ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡಣ್ರಿ. ಎಲ್ಲ ನಾಷ್ಟ ಅಂತ ಆಗೈತ್ರಿ. ಈಗ ನಾಷ್ಟಕ್ಕೆ ಉಪ್ಪಿಟ್ಟು ಖಾರ ಮಂಡಾಳ ಮಾಡ್ಯಾರ್ರಿ. ಇವತ್ತು ಸೌಮ್ಯನ ಮಾಡ್ಯಾಳ್ರಿ. ಪೂಜೆ ಎಲ್ಲ ಆಗೈತ್ರಿ, ಬರ್ರಿ ತೋರ್ಸ್. ನೋಡ್ರಿ, ಎಷ್ಟು ಚಂದ ಪೂಜೆ ಮಾಡ್ಯಾಳ ನೋಡ್ರಿ ನನ್ನ ಮಗಳು. ಎಲ್ಲ ಎಷ್ಟು ಚಂದ ಪೂಜೆ ಮಾಡ್ಯಾಳ್ರಿ. ಎಲ್ಲ ಅಷ್ಟು ಕೆಲಸ ಅಂತ ಎಲ್ಲ ಬಗೆಹರ್ದೈತ್ರಿ. ಎಲ್ಲ ಗ್ಯಾಸ್ ಎಲ್ಲ ವರ್ಷಂದೈತ್ರಿ. ಮುಂಜಾನೆದು ಆಲ್ಮೋಸ್ಟ್ ಕೆಲಸ ಎಲ್ಲ ಆಗೈತ್ರಿ. ಖಾರ ಮಂಡಾಳ ಮಾಡ್ಯಾಳ್ರಿ. ಇವು ಉಪ್ಪಿಟ್ರಿ ಇಷ್ಟು ಉಳ್ಸ್ಯಾರ್ರಿ ನನ್ನ ಪಾಲಿಂದ್ರಿ. ಈಗ ಅದು ನಾನು ಸ್ವಲ್ಪ ಮಂಡಾಳ ತಿಂತೀನಿ ರೀ. ಉಪ್ಪಿಟ್ಟೇನು ಅಲ್ರಿ, ನಾನು ಮಂಡಾಳ ತಿಂತ ನೋಡ್ರಿ. ನಂದಂತ್ರ ನಾಷ್ಟ ರೆಡಿ ಆಯ್ತು. ಎಷ್ಟು ಹಚ್ಕೊಂಡು ನಾನು ಖಾರ ಮಂಡಾಳು, ಮೊಸರು, ಸ್ವಲ್ಪ ಉಪ್ಪಿಟ್ಟು, ಕಡಲೆ ಪುಡಿ, ಉಪ್ಪಿನಕಾಯಿ ಎಷ್ಟು ಹಾಕ್ಯಂದೀನಿ ರೀ. ಈಗ ನಾಷ್ಟ ಮಾಡ್ತ ನೋಡ್ರಿ. ನೀರು ತುಂಬ್ಕ್ಯಂತ ತಡ್ರಿ. ಎಲ್ಲರೂ ನಾಷ್ಟ ಮಾಡಕ್ಕೆ ಬರ್ರಿ. ಇದ್ರಾಗ ಅಲಸಂದಿ ಕಾಳು ಕುದಿಯಕ್ಕೆ ಇಟ್ಟೈತ್ರಿ ಕುಕ್ಕರ್ಗೆ. ಎಲ್ಲರೂ ನಾಷ್ಟ ಮಾಡಕ್ಕೆ ಬರ್ರಿ.
ಹಾಯ್.
ನೀರು ಅಮ್ಮ ಅಂತಮ್ಮಿ, ನೀರು ತುಂಬಿಕೊಡ. ನಾಷ್ಟ ಮಾಡಮ್ ಬರ್ರಿ ಎಲ್ಲ.
ನೋಡ್ರಿ ಫ್ರೆಂಡ್ಸ, ಕರೆಂಟು ಹೋಗೈತ್ರಿ. ಸಾಯಂಕಾಲ ಆಗೈತ್ರಿ ಈಗ.
ಮಳೆ ಇಷ್ಟು ತಿಂತಾನೆ ಆ ನಮ್ಮನೆ ಹೊಡಿತೇವ.
ಹೇಳ್ಬಾರ್ದು ಬಿಡ ಮಮ್ಮಿ.
ಸಣ್ಣ ಮಳೆ ಅಲ್ಲ ಬಿಡು. ಅಲ್ಲಿ ಸಿಂಟ್ಯಾಕ್ಸ್ ಒಟ್ಟು ನೋಡ್ದಿಲ್ಲ ಹೆಂಗೆ ಐತಿ? ಈಗ ತೋರಿಸ್ತೀವಿ ತಡ್ರಿ ನಮ್ಮ ಸಿಂಟ್ಯಾಕ್ಸ್ ಹೆಂಗಾಗೈತೆ ಅಂತಂದು. ಇನ್ನು ನೀರು ಬರೋದು ಯಾವಾಗ ಏನ್ರಿ? ಒಂದು ಅರ್ಧ ಸಿಂಟ್ಯಾಕ್ಸ್ ನೀರು ಖಾಲಿ ಆದವ್ರಿ.
ಅರ್ಧ ಇನ್ನ ಅರ್ಧ ಸಿಂಟ್ಯಾಕ್ಸ್ ಇದ್ವು ಅಲ್ಲ ಮಮ್ಮಿ?
ಇದು ಇದು ಎಂತ ತಿಪ್ಪಲ. ಕರೆಂಟ್ ನೆಮ್ಮದ್ದಾಗಲ್ಲ ಅಂತಂದು ರೊಟ್ಟಿ ಮಾಡಾಕತ್ತಿದ್ದೀನಿ ರೀ ನಾನು.
ಈಗ ಅಷ್ಟು ಇನ್ನ ಹಂಗ ಅನ್ಕಂದ್ ಮಾಡತ್ಲಿಗೆ ಹೋಗೇ ಬಿಡ್ತ್ರಿ ಅದು ಕರೆಂಟ್. ಇಷ್ಟೊತ್ತನ ಹಂಗ ಮಾಡಿದ್ರಿ ನಮ್ಮ ಮಮ್ಮಿಯಾರು. ಈಗ ಇದನ್ನ ಹಚ್ಚಿದ್ವಿ ನೋಡ್ರಿ.
ಹ್ಞೂ, ಮತ್ತು ಇದು ಚಾರ್ಜ್ ಐತಿ.
ಇದನ್ನ ಚಾರ್ಜ್ ಇಟ್ಟಿದ್ರಿ ನಮ್ಮ ಮಮ್ಮಿಯಾರು. ಇಷ್ಟೊತ್ತನ ಮಳೆ ಸಣ್ಣದಲ್ಲ ಬಿಡ್ರಿ ಅದು.
ಸ್ವಲ್ಪ ಅಲಸಂದಿ ಕಾಳು ಪಲ್ಯ, ಸ್ವಲ್ಪ ಅನ್ನ ಮಾಡ್ಬಿಡೋಣ. ಅಲಸಂದಿ ಕಾಳು ಕುದಿಸಿಟ್ಟಿವಲ್ಲ ಮುಂಜಾನೆ.
ಅದನ್ನು
ಇದೊಂದು.
ಇಲ್ಲ, ರೊಟ್ಟಿ ರೆಡಿ ಆಗ್ಯದ.
ಕರೆಂಟ್ ಇರ್ಲಿಕ್ಕಂತಂದ್ರೆ ಏನೇನು ಕಾಣವಲ್ಲವ ಇವು.
ಹ್ಞೂ ಹ್ಞೂ ಎಂಥ ತಿಪ್ಪಲಾದಂಗೆ ಆಗ್ಬಿಡುತ್ತ.
ಯಾವಾಗ ಬರ್ತೇನೆ?
ಸಿಂಟ್ಯಾಕ್ಸಿಂದ ಇದಾತ್ ಬಿಡು ಮಮ್ಮಿ.
ಅದ ಒಂದು ಬೇಜಾರು ಹೋದು. ಮತ್ತೆ ನಳ ಹಾಕಿಸ್ಬೇಕು, ಏನು ಮಾಡ್ಬೇಕು ಅಂತ ತಿಪ್ಪಲ ಆತು ನೋಡು. ಇಲ್ದಾಗಿಲ್ಲ ನಮ್ಗೆ ಇಲ್ಲೇಮ್ ಕಡಿತೆ ಅಂತಂದು.
ಅದು ಈಗ ನಮ್ಮಿಂದ ಯಾವಾಗ ಹಾಕ್ಸೋದಾಗುತ್ತೆ ಏನೋ ಅದು.
ನೋಡೋಣ ತಡಿ, ಈಗ ಅಪ್ಪ ಬರಲಿ, ಕೇಳೋಣ.
ಹ್ಞೂ
150 ರೂಪಾಯಿ ಏನದು.
ಹ್ಞೂ
ಬೊಗಣಿ ಅವನ್ನೆಲ್ಲ ಕೊಟ್ಬಿಡ್ರೆ, ಕಾಳು ಒಗ್ಗರಣೆ ಕೊಟ್ಬಿಡ್ತೀನಿ.
ಹ್ಞೂ
ಅತ್ತ ಒಂದು ಸಕ್ಕಿ ತೊಳೆದು ಇಟ್ಬಿಟ್ರೆ ಅನ್ನ ಬಿಡ್ತಾವ. ಈಗ ಯಾವಾಗ ಬರೋದ ಯಾವಾಗಿಲ್ಲ ಅದಿಲ್ಲ.
ಹ್ಞೂ
ಸುಮ್ಮನೆ ಅದನ್ನೇನು ಹುಡುಕಿ ಕಾಯ್ಕೊಂತ ಕುಂದ್ರ ತಿಪ್ಪಲ ನಾವು ಮಾಡಿ.
ಇದನ್ನ ಕಾಯ್ಕೊಂತ ಕುಂತಂದ್ರೆ ಆತು ಮತ್ತೆ ನಾವು.
ಇಷ್ಟೊತ್ತಂತಂದು ಸಣ್ಣ ಮಳೆ ಅಲ್ಲಿ ಬಿಡೋದು, ಮೊದ್ಲ ತಗಡ ಇದು ಬರ್ಗರ್ದೋತ್ ನೋಡು.
ಹ್ಞೂ
ಅವು RCS ಆದ್ರೆ ಸೌಂಡ್ ಕೇಳ್ಸಲ್ಲ ಸುಮ್ಮ, ಇದು ತಗಡಲ್ಲ.
ಹ್ಞೂ ಹ್ಞೂ ಅದು ರೊಟ್ಟಿ ಮಾಡೋದು ವಿಡಿಯೋ ಮಾಡ್ಬೇಕಂದ್ರು. ಇದು ಸೌಂಡ್ ಒಂದು
ಸೌಂಡ್ ಎಂತ ಪರಿ ಸೌಂಡ್ ಬರಕತ್ತಿ ಬಿಡ್ತೀವ ಇವ, ಮತ್ತೆ ಎದಕ್ಕೆ ಬೇಕಾಗೈತಿ ಅಂತಂದು ಅದನ್ನೇನು ಮಾಡಲಿಲ್ಲ ರೀ, ಮಾಡಲಿಲ್ಲ ಅದನ್ನ.
ಅದಕ್ಕೆ ಈಗ ನಿಂತ್ರಿ, ಈಗ ಒಂದು ಸ್ವಲ್ಪ ನಿಂತೈತ್ರಿ. ಈಗ ನೋಡ್ರಿ, ಇದು ಲಾಸ್ಟ್ನೇ ರೊಟ್ಟಿ.
ಚುಚ್ಕ ಕೊಡವ ಇವು.
ರೊಟ್ಟಿ ಮಾಡೋದಂತ್ರ ಆತ್ ಬಿಡು ಮಮ್ಮಿ.
ಆಮೇಲೆ ಚುಚ್ಕ ಕೊಡು, ತಗೊಂಡ್ಬಿಡು. ನಾವು ಇದು ಮುಚ್ಚಿಟ್ಬಿಡ್ಲೆ,
ತೆಗದ್ಲು ಬಿಡು. ಹ್ಞೂ
ಇಷ್ಟೆಲ್ಲ ಮುಚ್ಚಿಟ್ಬಿಟ್ರೆ ಬೆಚ್ಚಗಿರ್ತಾವೆ.
ಮುಚ್ಚಿಟ್ಬಿಡು. ಹ್ಞೂ ಇಲ್ಲಿ ನೋಡ್ರಿ, ನಮ್ಮ ತಂಗಿ ಕಲ್ಲು ತೊಳ್ಯಾಕತ್ತಾಳ್ರಿ. ಕರೆಂಟ್ ಇರ್ಲಿಕ್ಕಂದ್ರೆ ಗಾವನ ಆಗವಲ್ತದ.
ನಾನೇ ತೊಳ್ಯಕ್ಕೆ ಹಚ್ಚೀನಿ ರೂಢಿ ಆಲಿಕ್ಕಿಗೆ ಅಂತ.
ಹ್ಞೂ
ಇದನ್ನ ಕೊಟ್ಟೆ
ಹ್ಞೂ
ಅದನ್ನ ಬಂದ್ ಮಾಡ್ಬಿಡು.
ಈಗ ನೋಡ್ರಿ, ನಮ್ಮ ರೊಟ್ಟಿ ರೆಡಿ ಆದ್ರಿ. ಈಗ ನಮ್ಮ ಮಮ್ಮಿಯವರು ಕಾಳನ್ನ ಕುದಿಸಿಟ್ಕೊಂಡಿದ್ರು ಬೆಳಗ್ಗೆನ, ಅದಕ್ಕೆ ಒಗ್ಗರಣೆ ಕೊಡಕತ್ತಾರ್ರಿ.
ಅಲಸಂದಿ ಕಾಳು ರೀ.
ಈಗ ಎಣ್ಣೆ ಹಾಕಿದ್ರಿ. ಎಣ್ಣೆ ಕಾದಿಂದ ಬೆಳ್ಳುಳ್ಳಿ ಹಾಕಿದ್ರು ನೋಡ್ರಿ. ಅದು ಕತ್ತಲ್ದಾಗ ಬೆಳ್ಳುಳ್ಳಿ ನೋಡ್ರಿ, ಈ ಥರ ಕೆಂಪಗಾಗ್ಬೇಕ್ರಿ. ಈಗ ಜೀರಿಗೆ ಸಾಸ್ವೆ ಹಾಕಿದ್ರು ನೋಡ್ರಿ ಮಮ್ಮಿಯಾರ.
ತಡಿ, ಅದು ಚಟಪಟ
ಈಗ
ಒಂದಿಟ್ಟು ಕಾಳು ಹಾಕ್ತೀನಿ. ಗ್ಯಾಸ್ ಸಣ್ಣ ಇಡವದ್ ನೋಡ್ಕೊ.
ಹ್ಞೂ
ಬಂದ್ ಮಾಡು, ಬಂದ್ ಮಾಡು. ಚಲೋ ಐತಿ, ಚಲೋ ಐತಿಲ್ಲ.
ಈಗ ನೋಡ್ರಿ. ಈಗ ನೋಡ್ರಿ, ನಮ್ಮ ಮಮ್ಮಿಯರು ಕಾಳನ್ನ ಹಾಕಿದ್ರಿ. ಈಗ ಖಾರ ಹಾಕಕತ್ತಾರ ನೋಡ್ರಿ.
ಒಣ ಖಾರ ಹಾಕಕತ್ತೀನಿ ರೀ. ಅರ್ಶಿನ ಪುಡಿ ಕೊಟ್ಟು ದೊಡ್ಡ ಬಪ್ಪ ಹಾಕ್ತೀನಿ.
ಸುಪ್ರು.
ಸುಪ್ರ, ಉಪ್ಪು ಹಾಕಿನಿ.
ಏ ಸುಪ್ರಿ.
ಅಡಿಯಲ್ಲಿ ಕೊತ್ತಂಬರಿ ಇತ್ತು. ಭಾಳ ಐತಿ.
ಅರಿಶಿನ ಪುಡಿ.
ಅರ್ಶಿನ ಪುಡಿ ಕೊಟ್ಬಿಟ್ಟು, ಅರ್ಶಿನ ಪುಡಿ, ಮಸಾಲೆ ಕೊಡು.
ಅದು ಕತ್ಲ್ದಾಗ ಒಂದು ಸ್ವಲ್ಪ ಇದಾಗ ಕ್ಲಿಯರ್ ಕಾಣಕತ್ತಿಲ್ರಿ.
ಹ್ಞೂ, ಇಲ್ಲ.
ಏನ ಅನ್ಕೋಬ್ಯಾಡ್ರಿ ಫ್ರೆಂಡ್ಸ, ಕರೆಂಟ್ ಹೋಗ್ಬಿಟ್ಟೈತ್ರಿ.
ಇನ್ನು ಅರ್ಶಿನ ಪುಡಿ ಹಾಕಿಲ್ರಿ ಇದಕ್ಕೆ, ಕಲರ್ ಬಂದಿಲ್ಲ. ಹಾಂ, ಅಕ್ಕಿ ತೊಳ್ಕೊಂಬಂದ್ಬಿಡ್ರಿ ಅವು.
ಹಾಂ.
ಹಾಕ್.
ಹಾಕ್.
ಹಾಕ್ ಹಾಕು.
ಸ್ವಲ್ಪ ಹಾಕ್ಲಿ.
ಬೇಡ, ಸಾಕು.
ನಮ್ಮ ತಂಗಿ ಹಾಕ ಕುಂತಾಳ್ರಿ. ನಾನು ಹಾಕೊಂತೀನಿ.
ಅಕ್ಕಿ ಅಕ್ಕಿ ಅಡ್ಗೆ ಮಾಡ್ತಾಳಂತ್ರಿ.
ಸುಪ್ರನ ಅಕ್ಕಿ ತೊಳೆದು ಬಿಡಮ್ಮ.
ಇದು ಅಂದಾಕನ್ ಬರ್ತಾರೆ, ರೊಟ್ಟ್ಯಾಕನು ಬರ್ತಾ.
ಚೆನ್ನಾಗಿ ಕುದಿಬೇಕಲ್ಲ ಮಮ್ಮಿ?
ಹ್ಞೂ, ಕುದಿಬೇಕು. ಮತ್ತು ಅಂದಾಕ ರೊಟ್ಟಕ್ಕೆ ಎಲ್ಲಿ ಬೇರೆ ಬೇರೆ ಮಾಡೋದು, ಒಂದು ಮಾಡಿಬಿಡ್ತನ.
ಹ್ಞೂ.
ಯಾಕೆಂದು ಊಟ ಮಾಡಿಬಿಡಂತೀರಿ ಅಂತ. ನೋಡ್ರಿ, ಪಲ್ಯ ಅಂತೂ ಮಸ್ತ್ ಕುದಿಯಕತ್ರಿ. ಅದು ಹೊಗಿ ಬರ್ತೈತ್ರಿ ಕ್ಯಾಮ್ರಾಕ. ಸುಪ್ರಿಯಾ ಅಕ್ಕಿ ತೊಳ್ಯಾಕತ್ತಾಳ.
ನಾ ಬಂಡಿ ತೆಗ್ದಿಲ್ಲ.
ಹ್ಞೂ, ತೆಗಿ.
ಮಮ್ಮಿ, ನಾನಾ ವರ್ಷ ನೋಡ್ ಬಂಡಿನ.
ಹ್ಞೂ, ರೊಟ್ಟಿ ಮಾಡೋದು ಬಂಡಿ ವರ್ಷ ಅಂತ್ರಿ ಸುಪ್ರಿಯಾ, ಅದನ್ನ ಹೇಳಕತ್ತಾಳ್ರಿ ಆಕಿ.
ಮತ್ತೆ ನಾನು ತೆಗೆದಿಡ ಕುಂತಿದ್ದಿಲ್ಲ.
ಕತ್ತಲ್ದಾಗ ಏನೇನು ಕಾಣವಲ್ತ್ರಿ.
ಕರೆಂಟ್ ಇದ್ರೆ ಏನಾರ ಕಾಣುತ್ತ.
ಹ್ಞೂ. ನೋಡ್ರಿ, ಈಗ ಅನ್ನಕ್ಕೆ ಇಟ್ಲ. ಅರೆ, ಕರೆಕ್ಟ್ ಹಾಕಿ ಇಲ್ಲ ಉಪ್ಪು ತಿರು. ಸ್ವಲ್ಪ ಉಪ್ಪು ಹಾಕಿಂದು ಹಿಂಗೆ ತಿರುಗ್ಬೇಕ್ರಿ ಅದನ್ನ. ಇಲ್ಲಿಕಂದ್ರೆ ಸೊಸೈಟಿ ಅಕ್ಕಿ ಅಲ್ರಿ, ಹಿಡ್ದು ಬಿಡ್ತದೆ. ಇಲ್ಲಿ ಅರ್ಬಿ ಮ್ಯಾಗ ಇಡ ಅದನ್ನ, ಗ್ಯಾಸಿನ ಮ್ಯಾಗ ಇಡ್ಬಾರ್ದು ಚಮಚ. ಇಲ್ಲಿ ಐತಿ ಅತ್ತ ತಗೋ. ಹಾಂ, ಅಷ್ಟೇ ಭಾಳ.
ಇದೊಂದು
ಅನ್ನೊಂದು ಆಗ್ಬಿಟ್ರೆ ಆತದೆ ಅಲ್ಲ.
ಹ್ಞೂ.
ಅಡ್ಗೆ ಕೆಲಸ ಎಲ್ಲ ಬಗೆಹರಿತು. ರೊಟ್ಟಿ ಎಲ್ಲ ರೆಡಿ ಆಗ್ಯಾವ, ಪಲ್ಯನ ರೆಡಿ ಆತು.
ಈಗ ನೋಡ್ರಿ, ನಮ್ದಕ್ರು ಊಟ ರೆಡಿ ಆಗೈತ್ರಿ. ಟೈಮು 8:30 ಆಗೈತ್ರಿ. ಈಗ ನೋಡ್ರಿ, ಇಲ್ಲೇ ಕಾಳನ್ನು ರೆಡಿ ಆಗ್ಯಾವ್ರಿ. ನೋಡ್ರಿ, ಕಾಳು ಯಾವ ರೀತಿ ಆಗ್ಯಾವ ಅಂತ. ಈಗ ನೋಡ್ರಿ, ಸ್ವಲ್ಪ ಹುಣ್ಚಟ್ನಿ ಹಾಕಿದ್ನಿ ರೀ ಈಗ. ಪುಡಿ ಹಾಕಿದ್ನಿ ರೀ. ಈಗ ಒಂದು ಸ್ವಲ್ಪ ಮೊಸರು ಹಾಕಿ ನೋಡಿರಿ. ನೋಡ್ರಿ, ಇವತ್ತು ನಮ್ಮ ಮನ್ಯಾಗ ಊಟ ಈ ಥರ ಐತ್ರಿ. ನೋಡ್ರಿ, ಈ ಥರ ಐತೆ ನೋಡ್ರಿ ನಮ್ಮ ಮನೆಗೆ ಇವತ್ತು ಊಟ. ನಮ್ಮ ಮನೆಗೆ ಊಟ ಮಾಡೋಕೆ ಎಲ್ಲರೂ ಬರ್ರಿ. ಇಲ್ಲ ನಮ್ಮ ಅಪ್ಪಾಜಿಯವರು ಟೇಸ್ಟ್ ಮಾಡ್ತಾರೆ ನೋಡ್ರಿ. ಈಗ ನೋಡ್ರಿ, ನಮ್ಮ ತಂಗಿ ದೇವ್ರ ಮುಂದೆ ದೀಪ ಅದು ಹಚ್ಚಿಲ್ಲರಿ ಈಗ.
ಅದು ನೋಡ್ರಿ, ಅದು ನಾಳ್ದು ಅಂದಿವಲ್ಲ, ಇದ ನೋಡ್ರಿ, ಅದು ಸಿಂಟ್ಯಾಕ್ಸ್ ಇಂದ್ರಿ. ಅದು ಮ್ಯಾಗ್ಲಿದ್ದಿತ್ತು, ಅಲ್ಲಿದ್ದ ಬಿತ್ರಿ ಅದು ಮುಚ್ಚಳ. ಸಿಂಟ್ಯಾಕ್ಸ್ ಮ್ಯಾಗಿಂದ ನಿಂತದ್ರಿ ಅದು. ಅದೇನೈತಿ ಬಂದು ಇದ್ರ ಮ್ಯಾಗ ಬಿದ್ದು ಫುಲ್ ಇದು ಮುರಿದ ಹೋಗಿತ್ರಿ. ಇದು ಬಂದು ಮತ್ತೆ ಅಣ್ಣ ಹೊಸದು ಜೋಡಿಸಿ ಹೋದ್ನ್ರಿ. ಫುಲ್ ಮುರಿದ ಹೋಗಿತ್ರಿ ಅದು ಎಲ್ಲ. ಒಂದು ಸಿಂಟ್ಯಾಕ್ಸ್ ನೀರು ಫುಲ್ ಖಾಲಿ ಆಗ್ಯಾವ್ರಿ, ಅಷ್ಟು ಖಾಲಿ ಆಗ್ಯಾವ್ರಿ. ಒಳಗೆ ಬ್ಯಾರಲ್ಲಾಗ ಇನ್ನೊಂದು ಸ್ವಲ್ಪ ಅದಾವ್ರಿ, ಅವನ್ನ ಹಾಕ್ಯಂದು ನಾ ಬಟ್ಟೆ ತೊಳ್ದಾಕದು ಅದನ್ನು ಮಾಡ್ಬೇಕ್ರಿ. ಮನೆಯವ್ರದ್ದು ಊಟ ಆಗೈತ್ರಿ. ಸೌಮ್ಯ, ಸುಪ್ರಿಯಾ ಸಾಕತ್ತಾರ. ಸೌಮ್ಯ ಒಳಗದಾಳ. ನಮ್ದು ಎಲ್ಲಾರ್ದು ಊಟ ಆತು. ಸೌಮ್ಯ ಇಲ್ರಿ, ಒಳಗದ, ಹೊರಗಿದ್ದಾಗದಾಳ್ರಿ. ಒಳಗದಾಳ ಅಂತ ಮಾಡಿದ್ನ್ಯಾ. ಏನಿಲ್ಲ ನೋಡ್ರಿ ಫ್ರೆಂಡ್ಸ, ಇವತ್ತಿನ ವೀಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ, ಬಾಯ್ ರೀ. ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ.